ಹಾ, ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತು ನಮ್ಮ ಟೀಮ್ ಇಂಡಿಯಾ ನ್ಯೂಜಿಲ್ಯಾಂಡ್ ಅವ್ರನ್ನ ಮುಖಭಂಗ, ಬಹಿರಂಗ, ಅಂತರಂಗ ಎಲ್ಲಾ ರಂಗವಾಗಿ ಎಲ್ಲಾ ರಂಗವಾಗಿ ಅಸಹ್ಯ ಮಾಡಿ ಮಾನ ಹರಾಜ್ ಹಾಕಿ ಹೋಗಿದ್ರು ಇವತ್ತ ನ್ಯೂಜಿಲ್ಯಾಂಡ್ ಅವ್ರು ನಮ್ಮ ಟೀಮ್ ಇಂಡಿಯಾ. ಏನ್ ಗುರು ಅದು, ಅಭಿಷೇಕ್ ಶರ್ಮಾ ಮನುಷ್ಯನ ಆ ಪರಿ ಬ್ಯಾಟಿಂಗ್ ದೇವ! ಇಪ್ಪತ್ತು ಬಾಲಿಗೆ ಅರವತ್ತ ಎಂಟು ರನ್. ಅಲ್ಲ ಗುರು, ಒಂದ್ ಟೈಮ್ನ ಟಿ ಟ್ವೆಂಟಿ ಅನ್ನೋದು ಹೆಂಗಿತ್ತಲ್ಲ, ನೂರ ಐವತ್ತು ನೂರ ಅರವತ್ತು ನಿಮ್ಗೆ ವಿನ್ನಿಂಗ್ ಸ್ಕೋರ್. ಈಗ ಬಂದ ಟಿ ಟ್ವೆಂಟಿ ನೂರ ಐವತ್ತು ನೂರ ಅರವತ್ತು ಬರೀ ಹತ್ತು ರನ್ ಹೊಡೆದೋಗಿಲ್ಲತ್ತಾರ. ಏ ಅಪ್ಪ, ಏ ಸ್ಕೈ ಬಾಲ್ ಸ್ಕೈ ಬಾಲು. ನಮ್ಮ ಅಭಿಷೇಕ್ ಅವರು ದೊಡ್ಡ ನಮಸ್ಕಾರ ಗುರು ನಿಮಗೆ. ಸೂರ್ಯಕುಮಾರ್ ಯಾದವ್ ಯಾವಾಗಿಂದ ಕ್ಯಾಪ್ಟನ್ ಆಗ್ಯಾರು, ನಮ್ಮ ಅಬ್- ಅಭಿಷೇಕ್ ಶರ್ಮಾ ಅವರು ಯಾವಾಗ team India T twenty team ಸೇರ್ಯಾರು, ಅವಾಗಿಂತ್ರ ಯಾವ ಟೋಟಲು ಸೇಫ್ ಅಲ್ಲ. ನೀವು ನೂರ ಹತ್ತು ನೂರ ಇಪ್ಪತ್ತರ ಐದ್ನೂರಾಗ ಹೊಡೆದು ಮುಗಿಸ್ತಾರ. ಇಂಥ ಬ್ಯಾಟಿಂಗ್ ಎಲ್ಲಿ ನೋಡಿಲ್ಲ. ಮೊನ್ನೆ ಮ್ಯಾಚ್ ಒಂದ್ ಕಡೆ ಇಡ್ರಿ ನೀವು, ಇವತ್ತಿನ ಮ್ಯಾಚ್ ಬೇರೆ ಕಡೆ. ಅಯ್ಯೋ ಆ ದೇವ್ರ! ಅಥವಾ ಇವತ್ತು ಬಾಲಿಂಗ್ ಒಳಗ, ಇವತ್ತು ಟಾಸ್ ಗೆದ್ದ ನಮ್ಮ ಇಂಡಿಯಾ ಟೀಮ್ ನಾವು ಟಾಸ್ ಗೆದ್ದ ನಾವು ಬಾಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರ. ಓಕೆ, ನ್ಯೂಜಿಲೆಂಡ್ ಎಲ್ಲ ಬ್ಯಾಟಿಂಗ್ ಬರ್ತಾರೋ. ಇವತ್ತು ಏನಂದ್ರ ನಮ್ಮ ಇವ್ರ ಹರ್ಷಿತ್ ರಾಣಾ ಆ, ಹರ್ಷಿತ್ ರಾಣಾ ಬಂದ ಕೂಡಲೇ ಒಂದು ವಿಕೆಟ್ ತಗೋತಾರೋ. ಅದು ಯಾರ್ದಂದ್ರೆ ಡೆವನ್ ಕಾನ್ವೇದವ್ರದ್ದು. ಇಡೀ ಓಡಿಐ ಟಿ ಟ್ವೆಂಟಿ ಎಲ್ಲ ಸೇರಿಸಿ ಐದನೇ ಸಲ ಅವ್ರು ವಿಕೆಟ್ ತಗೋದು ಡೆವನ್ ಕಾನ್ವೇನ. ನೆಕ್ಸ್ಟ್ ಒಂದ್ ಬಿಟ್ರಿ ಅಂದ್ರೆ ನೀವು ಬುಮ್ರಾ ಅವ್ರ ಬಾಲಿಂಗ್ ಹೇಳತ್ನಿ, ಟಾಪ್ ನಾಚ್. ನೀವು ನಾನು ಎರಡನೇ ಇದು ಎರಡನೇ ಟಿ ಟ್ವೆಂಟಿಗೆ ಎದಕ್ ಕರ್ಕೊಳ್ಳಿಲ್ಲ ಅಂತೇಳಿ ಒಂಥರ ರಿವೆಂಜ್ ತೀರ್ಸ್ಕೊಂಡಿರ್ತಿರ್ಬೇಕು ಗೌತಮ್ ಗಂಭೀರ್ ಮೇಲೆ. ಒಗ್ದಿದ್ ಒಂದೊಂದು ಬಾಲ್ ಒಂದೊಂದು ಮುತ್ತು. ಯಾರ್ಕರ್ ಏನು, ಇದು ಏನು, ನೆಕ್ಸ್ಟ್ ಲೆವೆಲ್. ನಮ್ ಇವ್ರು ಕುಲ್ದೀಪ್ ಯಾದವ್ ಸ್ವಲ್ಪ ಬಡ್ಸ್ಕೊತಾರ. ಅವ್ರನ್ನ ಬಿಟ್ರ ಅವ್ರ ಬದ್ಲಿ ಇವತ್ತು ಕರ್ಕೊಂಡ್ ಇವತ್ತು ವರುಣ್ ಚಕ್ರವರ್ತಿ ಅವ್ರ ಬದಲ ಆ ರವಿ ಬಿಷ್ಣೋಯ್ ಅವ್ರು ಕರ್ಕೊಂಡ್ರು. ರವಿ ಬಿಷ್ಣೋಯ್ ಟಾಪ್ ನಾಚ್ ಬಾಲಿಂಗ್ ಹೇಳ್ತೀನಿ. ಎಲ್ಲ ಆಗಿ ಇವ್ರು ಯಾರು ನ್ಯೂಜಿಲ್ಯಾಂಡ್ದವ್ರು ನೂರ ಐವತ್ಮೂರು ರನ್ ಹೊಡೆದ ಒಂಬತ್ತು ವಿಕೆಟ್ಗ ನೂರ ಐವತ್ಮೂರು ರನ್ ಹೊಡಿತಾರೋ. ನೆಕ್ಸ್ಟ್ ನಮ್ ಇಂಡಿಯಾ ಟೀಮ್ನವ್ರು ಏನ್ ಬ್ಯಾಟಿಂಗ್ ಬರ್ತಾರೋ, ಏನ್ ಹೇಳ್ಬೇಕು ನಮ್ ಇಂಡಿಯಾ ಟೀಮ್ನವ್ರ ಬ್ಯಾಟಿಂಗ್ ಬಗ್ಗೆ ಯಪ್ಪ! ಅಥವಾ ನಮ್ಮ ಸಂಜು ಸ್ಯಾಮ್ಸನ್ ಅವ್ರಿಗೆ ಇಲ್ಲಿಗೆ ಎಲ್ಲ ಚಾನ್ಸ್ ಮುಗಿದ. ನಮ್ಮ ಸಂಜು ಸ್ಯಾಮ್ಸನ್ ಅವ್ರಿಗೆ ಇದೆಲ್ಲ ಎಲ್ಲ ಕಡೆ ಬರ್ಲಾತಿತ್ತು. ಏನಂದ್ರ ಇವತ್ತ ಲಾಸ್ಟ್ ಚಾನ್ಸ್ ಅವ್ರಿಗೆ. ಇವತ್ ಬಿಟ್ರ ಇನ್ನ ಚಾನ್ಸ್ ಸಿಗಲ್ಲ ಅಂತ ಬಂದಿತ್ತು. ಸೊ ಇವತ್ತಿನ ಚಾನ್ಸ್ ಒಳಗೆ ಫೇಲ್ ಆದ್ರು ನಮ್ಮ ಸಂಜು ಸ್ಯಾಮ್ಸನ್ ಅವರು. ಸಂಜು ಸ್ಯಾಮ್ಸನ್ ಅವ್ರು ಫೇಲ್ ಆದ್ರು. ಫಸ್ಟ್ ಟೈಮ್ ಏನಾಯ್ತಂದ್ರ ಇಡೀ ಆ, ಇದು ಇಂಡಿಯಾ ಕ್ರಿಕೆಟ್ ಹಿಸ್ಟ್ರಿ ಒಳಗ ಫಸ್ಟ್ ಟೈಮ್ ಎಲ್ಲರೂ ಫಸ್ಟ್ನೇ ವಿಕೆಟ್ ಬಂದಿದ್ದ ಖುಷಿ ಪಡ್ಲತ್ತಾರ ಇವತ್ತಿನ ಮ್ಯಾಚ್ ನ. ಎದಕ್ಕಾರ ನೆಕ್ಸ್ಟ್ ಇಶಾಂತ್ ಶರ್ಮಾ ಬರ್ತಾ ಇರ್ತೇವೆ ಆ C S I P L ದಾಗ ಬೇರೆ. ಇಲ್ಲಿ ಓಪನಿಂಗ್ ಬಿದ್ದ ಕೂಡ ಔಟ್ ಬಿದ್ದ ಕೂಡಲೇ ಎಲ್ಲರೂ ಕುಡಿತಾರೆ. ಅದಕ್ಕಾರ ಸಂಜು ಸ್ಯಾಮ್ಸನ್ ಅವ್ರು ಹೆಂಗಿದ್ರು ಆಡಂಗಿಲ್ಲ ಅಂತ ಗೊತ್ತೈತಿ, ಅದು ಆಡಂಗಿಲ್ಲ ಅಂತ ಗೊತ್ತೈತಿ. ಆಡಿದ್ರು ಸ್ಲೋ ಆಡ್ತಾರ ಅಂತ ಗೊತ್ತೈತಿ. ಅದಕ್ಕೆ ಏನ್ ಮಾಡ್ಲತ್ತಾರ ಈಗ? ಸಂಜು ಸ್ಯಾಮ್ಸನ್ ಔಟ್ ಆಗಿದ್ ಕೂಡಲೇ ಎಲ್ಲರೂ ಚೀರ್ಲತ್ತಾರ ಈಗ. ಹಂಗಾಗೈತ್ ಗುರು. ಈಗ ಈಗ ಸಂಜು ಸ್ಯಾಮ್ಸನ್ ಅವ್ರು ಔಟ್ ಆದ್ರ, ಸಂಜು ಸ್ಯಾಮ್ಸನ್ ಅವ್ರು ಔಟ್ ಆದ ಕೂಡಲೇನ ಇಶಾನ್ ಕಿಶನ್ ಅವ್ರು ಬಂದ್ ಎರಡನೇ ಬಾಲ್ ಸಿಕ್ಸ್, ಮೂರನೇ ಬಾಲ್ ಬೌಂಡ್ರಿ, ನಾಲ್ಕನೇ ಬಾಲ್ ಸಿಕ್ಸ್.
ಹೇಳಕ್ ಮಾತೇ ಇಲ್ಲ ಇಶಾನ್ ಕಿಶನ್ ಅವ್ರ ಬ್ಯಾಟಿಂಗ್ ಬಗ್ಗೆ. ಇಶಾನ್ ಕಿಶನ್ ಅವ್ರ ಬ್ಯಾಟಿಂಗ್ ಆದ ಕೂಡಲೇ ಅವ್ರ ಜೋಡೆ ಜಾಯ್ನ್ ಹಾಕೋರು ನಮ್ಮ ಅಭಿಷೇಕ್ ಶರ್ಮಾ. ಯಪ್ಪ, ಏನ್ ಹೇಳ ಅಭಿಷೇಕ್ ಶರ್ಮಾ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳಕ್ ಮಾತೇ ಇಲ್ಲ. ಅಲ್ಲ, ಅವ್ರ ಮನುಷ್ಯನ ಮನುಷ್ಯ ಏನ್ ಹೇಳ್ಬೇಕು ನನಗ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳಕ ಹೇಳ ಹೇಳಿ ಮಾತಾ ಮುಗ್ದೋ. ಒಟ್ಟ ಹದಿನಾಲ್ಕು ಬಾಲಿಗೆ ಐವತ್ ರನ್, ಹದಿನಾಲ್ಕು ಬಾಲಿಗೆ ಐವತ್ಮೂರು ರನ್. ಏನ್ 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 ಹೇಳ್ತ ಡೆಫೈನ್ ಮಾಡ್ಲ ಇವತ್ತ ನಮ್ಮ ಅಭಿಷೇಕ್ ಶರ್ಮಾ ಅವ್ರ ಬ್ಯಾಟಿಂಗ್ ಒಳಗ. ಇಂಥ ಬ್ಯಾಟಿಂಗ್ ಎಲ್ಲಿ ನಾ ಟಿ ಟ್ವೆಂಟಿ ಜನ್ಮದಾಗ ನೋಡಿ ಇಂಥ ಬ್ಯಾಟಿಂಗ್. ಸೊ ಇಪ್ಪತ್ತು ಓವರ್ಗೆ ಅರವತ್ಮೂರು ರನ್ ಗುರು. ಯಾರು ಹೊಡಿತಾರ ಅಥವಾ ನಮ್ಮ ಸೂರ್ಯಕುಮಾರ್ ಯಾದವ್ ಒಟ್ಟು ಫಾರ್ಮಿಗೆ ಬಂದ್ರು. ಮೊನ್ನೆ ಮ್ಯಾಚ್, ಇವತ್ತಿನ ಮ್ಯಾಚ್, ಸತತ ಎರಡು ಮ್ಯಾಚ್ ನ ಫಾರ್ಮಿಗೆ ಬಂದ ಫಿಫ್ಟಿ ಪ್ಲಸ್ ರನ್ಸ್ ಹೊಡೆದಾರ. ಈಗ ನಮ್ಮ ಸೂರ್ಯಕುಮಾರ್ ಯಾದವ್ ಅವರು ಅಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ನಮ್ಮ ಸೂರ್ಯಕುಮಾರ್ ಯಾದವ್ ಅಂತ. ಇದು ಪಿಚ್ ಏನ್ ಹೇಳಿದ್ರು ಒಂದ್ ಸ್ವಲ್ಪ ಐತಿ, ಸಾದಾ ಏನೈತಿ, ಬೇಕಾದಂಗ ಇಲ್ಲಿ ನೂರ ಅರವತ್ತು ನೂರ ಎಪ್ಪತ್ತು ಹೊಡೆದ್ರೆ ಚೇಸ್ ಹಾಕತ್ ತಂದಿದ್ರು. ಆದ್ರ ನಮ್ಮ ಇಂಡಿಯಾ ಟೀಮ್ನವ್ರು ಮೊನ್ನೆ ಎರಡ್ ನೂರ ಒಂಬತ್ನ ಹದಿನೈದು ಓವರ್ ಹೊಡೆದು ಮುಗಿಸ್ಯಾರು. ಈಗ ನೂರ ಐವತ್ ಬಿಟ್ಟಾರ, ಹತ್ತು ಓವರ್ನಾಗ ಹೊಡೆದು ಮುಗಿಸಿದ್ರು. ಯಪ್ಪ, ಲಾಟ್ಸ್ ಅದು I am lost of words. ಹೇಳಕ ಮಾತ ಸಿಗೋಲಾಗ ನಮ್ಗೆ. ನಮ್ ಕ ನಮ್ಮ ಇಂಡಿಯಾ ಬಗ್ಗೆ ಹೇಳಾಕ ಏನ್ ಹೇಳಾಕ ಇಲ್ಲ ಬಿಡ್ರಿ. ನಮ್ಮ ನಮ್ಮ ಲೆವೆಲ್, ನಮ್ಮ ನಾವ್ ಮಾತಾಡೋದೆಲ್ಲ ಅವ್ರು ಆಡೋದೆಲ್ಲ ಅನ್ನೋ ಟೈಪ್ ಬಿಟ್ಟೈತಿ. ಕರೆ ಹೇಳ್ತೀನಿ, ಇವತ್ತಿನ ಮ್ಯಾಚ್ ನಮ್ಮ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಮತ್ತ ಬಿಷ್ಣೋಯ್ ಅವ್ರಿಗೆ, ನಮ್ಮ ಜಸ್ಪ್ರೀತ್ ಬುಮ್ರಾ ಅವ್ರಿಗೆ, ಎಲ್ಲರಿಗೆ ಹೊಗಳ್ಬೇಕು. ಮತ್ತೆ ಎದಕ್ಕಾರ ಆ ಪರಿ ಆ ಪರಿ ಬಾಲಿಂಗ್ ಮಾಡೋರು. ನಮ್ಮ ಬ್ಯಾಟಿಂಗ್ ಒಳಗ ನಮ್ಮ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಮತ್ತ ಇವ್ರ ಎಲ್ಲರಿಗೆ, ನಮ್ಮ R C B Jacob Duffy. ಎಲ್ಲಾರು ಅನ್ಕೊಂಡಿದ್ರು ಇವ್ರಿಗೆ ಎಲ್ಲ ಹೊಡ್ಯಕ್ಕಾಗತ್ತೆ. ಇವತ್ತು ಅವ್ರನ್ನ ಬಿಟ್ಟಿಲ್ಲ ಇವ್ರು, ಇವ್ರಿಗೆ ತಗೊಂಡಾರ ಇವತ್ತ. ನೀವು ನೋಡ್ರಿ, ನಲ್ವತ್ತು ಬಾಲಿಗೆ ನೂರ ಎರಡು ರನ್ ಆತ ಪಾರ್ಟ್ನರ್ಶಿಪ್ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ. ಸೊ ನೆಕ್ಸ್ಟ್ ಲೆವೆಲ್ ಬಾಲಿಂಗ್ ಅಂತ ಹೇಳ್ಬೇಕು, ಇದು ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತ ಹೇಳ್ಬೇಕು ಇಬ್ಬರಂತ್ರ. ಇಂಥ ಅನ್ರಿಯಲ್ ಬ್ಯಾಟಿಂಗ್ ಅಂತ ತಿಳ್ಕೊರಿ ನೀವು. ಒಟ್ಟ ನಾವು ಅಭಿಷೇಕ್ ಶರ್ಮಾ ಅವ್ರಿಗೆ ಗೊತ್ತಿದ್ದ ಒಟ್ಟ ಆರ್ ಮಗ್ಗಿನ ಆರ್ ಒಂದ್ ಆರು, ಆರ್ ಎರಡು ಹನ್ನೆರಡು, ಆರ್ ಮೂರ್ ಹದಿನೆಂಟು, ಆರ್ ನಾಲ್ಕು ಇಪ್ಪತ್ನಾಲ್ಕು. ಒಟ್ಟ ಒಂದೊಂದ್ ಬಾ ಒಂದೊಂದ್ ಬಾಲಿಗೆಲ್ಲ ಫೋರ್ ಸಿಕ್ಸ್ ಬರೀ ಇವ. ಈ ಮನುಷ್ಯ ಕೆರಿಯರ್ ಸ್ಟ್ರೈಕ್ ರೇಟ್ ನೂರ ತೊಂಬತ್ತೈತಿ.
ಬಹಳ ಕಷ್ಟ ಪಡೆಯೋದು.
ಹೇಳಕ್ ಮಾತಾ ಇಲ್ಲ. ಸೊ ನಿಮ್ಗೆ ಹೆಂಗ ಅನಿಸ್ತಾ ಇವತ್ತಿನ India versus New Zealand third T twenty ಅಂತ ವಿಡಿಯೋ ತಾವು ಕಾಮೆಂಟ್ ಮಾಡ್ರಿ. ಹಂಗ ಅಭಿಷೇಕ್ ಶರ್ಮಾ ಅವ್ರ ಬ್ಯಾಟಿಂಗ್ ಬಗ್ಗೆ ಕಾಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೋಡಿಸ್ಕೋಣ. ಎಲ್ರಿಗೂ ನಮಸ್ಕಾರ.